ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ. ಇದು suddi vishesha. ನಾನು ನಿಶ್ಚಿತ ಕೆಂಪೇಗೌಡ. ಈ ದಿನ ನಮ್ಮ ಸುದ್ದಿ ವಿಶೇಷದಲ್ಲಿ ನಾವು ಮಾತನಾಡ್ತಾ ಇರುವಂತಹ ವಿಷಯ ಅಮೆರಿಕ ಮತ್ತೆ Ukraine ನಡುವೆ ಆಗ್ತಾ ಇರುವಂತಹ ಒಂದಷ್ಟು ಮಾತುಕತೆ. ಅಮೆರಿಕ ಅಧ್ಯಕ್ಷ ಮತ್ತೆ Ukraine ಅಧ್ಯಕ್ಷ ಇವರ ನಡುವೆ ಆಗ್ತಾ ಇರುವಂತಹ ಮಾತುಕತೆ ಯಾಕೆ ಇವರ ಮಧ್ಯೆ ಒಂದಷ್ಟು ಭಿನ್ನಾಭಿಪ್ರಾಯಗಳು ಬರ್ತಾ ಇದೆ, ರಷ್ಯಾ ವಿಚಾರಕ್ಕೆ ಯಾಕೆ ಇವ್ರ ಮಧ್ಯೆ ಅಷ್ಟಾಗಿ ಸರಿ ಹೋಗ್ತಾ ಇಲ್ಲ. ಇದೀಗ Ukraine ಸಹಾಯಕ್ಕೆ ಧಾವಿಸಿರುವಂತ Britain, America, Russia, Ukraine, Britain Trump ಅವರ ಮಾತಿಗೆ ಒಪ್ಪಿಗೆ ಇರೋದಿಲ್ಲ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಮಾರ್ಚ್ ಮೂರನೇ ತಾರೀಕು Ukraine ಗೆ ನೀಡ್ತಾ ಇರುವಂತ ಎಲ್ಲಾ ಮಿಲಿಟರಿ ನೆರವನ್ನ ನಿಷೇಧ ಮಾಡೋದಕ್ಕೆ ಈಗಾಗಲೇ ಆದೇಶವನ್ನ ಕೂಡ ಮಾಡಿಬಿಟ್ಟಿದ್ದಾರೆ. ಉಕ್ರೇನಿಯನ್ ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಅವರೊಂದಿಗೆ ಓವಲ್ ಕಚೇರಿಯಲ್ಲಿ ನಡೆದ ಘರ್ಷಣೆಯ ಕೆಲವೇ ದಿನಗಳ ನಂತರ ಈ ಒಂದು ಬೆಳವಣಿಗೆ, ಆದೇಶ ಎಲ್ಲವೂ ಬಂದಿರುವಂತದ್ದು. ಇನ್ನು ಜೆಲೆನ್ಸ್ಕಿ ಶಾಂತಿಗೆ ಉತ್ತಮ ನಂಬಿಕೆಯ ಬದ್ಧತೆಯನ್ನ ಮಾಡ್ತಾರೆ ಅಂತ ಟ್ರಂಪ್ ನಿರ್ಧರಿಸುವವರಿಗೆ Ukraine ಗೆ ಅಸ್ತಿತ್ವದ ಅಸ್ತಿತ್ವದಲ್ಲಿದ್ದಂತ ಎಲ್ಲಾ ಮಿಲಿಟರಿ ಸಹಾಯವನ್ನು ಮತ್ತು Ukraine ಅಧ್ಯಕ್ಷ ಜೆಲೆನ್ಸ್ಕಿ ನಡುವೆ ಮಾತಿಗೆ ಮಾತು ಬೆಳೆದು ಅದು ವಿವಾದವಾಗಿ ಜಗಳವಾಗಿ ಇವರು ಸಿಗ್ತಾ ಇದ್ದಂತ ಒಂದಷ್ಟು ನೆರವನ್ನ ಅಮೆರಿಕ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿ ಮಾರ್ಚ್ ಮೂರನೇ ತಾರೀಕು ಆದೇಶವನ್ನ ಕೂಡ ಹೊರಡಿಸ್ಬಿಡುತ್ತೆ. ಅವರಿಗೆ ಸಿಗ್ತಾ ಇದ್ದಂತ ಸೇವೆ ಸೇವೆಗಳು ಕೂಡ ಸ್ಥಗಿತ ಆಗಿರುವಂತದ್ದು. ಇನ್ನು ಈ ಬಗ್ಗೆ ಟ್ರಂಪ್ ತಮ್ಮ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿಕೊಂಡಿದ್ದಾರೆ. ಯಾವಾಗ Ukraine ರಷ್ಯಾದೊಂದಿಗೆ ಒಪ್ಪಂದವನ್ನ ಮಾಡ್ಕೊಳ್ಳೋದಕ್ಕೆ ಒಪ್ಕೊಳ್ಳಿಲ್ವೋ, ಇವರ ಒಂದು ಕಂಡೀಷನ್ ಅವ್ರನ್ನ ಒಪ್ಸೋದಿಕ್ಕೆ ತಯಾರಿರ್ಲಿಲ್ವೋ, ಸೊ ಈ ಎಲ್ಲ ವಿಚಾರದ ಬಗ್ಗೆ ಟ್ರಂಪ್ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸುತ್ತಾರೆ. Ukraine ಶಾಂತಿಗೆ ಸಿದ್ಧವಾದಾಗ ಮಾತ್ರ ಹಿಂತಿರುಗಬೇಕು ಅಂತ ಹೇಳಿ ತರಾಟೆಗೆ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಆದರೆ ಟ್ರಂಪ್ ಮುಂದೆ ಜಗ್ಗದೆ ಜೆಲೆನ್ಸ್ಕಿ ಎದುರುತ್ತರವನ್ನ ಕೊಟ್ಟಿದ್ರಿಂದ ಟ್ರಂಪ್ಗೆ ಮುಖಭಂಗವನ್ನ ಎದುರಿಸುವಂತಾಗಿದೆ. ನಾನು ಏನೇ ಹೇಳಿದ್ರು ಒಪ್ಕೋತಾರೆ ಎನ್ನುವಂತ ಒಂದು ರೀತಿಯಾದಂತ ಕಾನ್ಫಿಡೆನ್ಸ್ ಅಲ್ಲಿದ್ರು ಅಮೆರಿಕ ಅಧ್ಯಕ್ಷ. ಆದ್ರೆ ಅದನ್ನ ಉಲ್ಟಾ ಆಗುವಂತೆ ಮಾತನಾಡಿ ಅವ್ರು ಹೇಳಿದ ಮಾತಿಗೆ ಒಪ್ಕೊಳ್ದೆ ಬಂದಿದ್ದಾರೆ Ukraine ಅಧ್ಯಕ್ಷ. ಇದೀಗ ಇವರಿಗೆ ಒಂದು ರೀತಿ ಬ್ರಿಟನ್ ಸಹಾಯ ಕೂಡ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಉದ್ವಿಗ್ನ ಸಭೆಯ ನಂತರ ಯುರೋಪಿಯನ್ ಮಿತ್ರ ರಾಷ್ಟ್ರಗಳು Ukraine ಗೆ ಬೆಂಬಲವನ್ನ ನೀಡಿ ಶಸ್ತ್ರಾಸ್ತ್ರಗಳನ್ನ ಒದಗಿಸೋದಿಕ್ಕೆ ಮತ್ತು ಶಾಂತಿ ಪಾಲಕರನ್ನ ಕಳಿಸೋದಿಕ್ಕೆ ತ್ವರಿತವಾಗಿ ಯೋಚನೆಯನ್ನ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡ್ಕೊಂಡಿದ್ದೇವೆ. ಯಾವಾಗ Ukraine ಗೆ ಅಮೆರಿಕದಿಂದ ಸಿಗ್ತಾ ಇದ್ದಂತ ನೆರವು ಸ್ಟಾಪ್ ಆಯ್ತೋ, ಯಾವಾಗ ಇವರ ಮಾತು ವಾದಗಳು ತೀವ್ರಕ್ಕೋಯ್ತೋ, ಆ ಎಲ್ಲಾ ಮಾತುಗಳು ಮುಗಿದ ನಂತರ, ಅಲ್ಲಾಗ್ತಾ ಇದ್ದಂತಹ ಸಭೆ ಮುಗಿದ ನಂತರ ಯುರೋಪಿಯನ್ ಮಿತ್ರ ರಾಷ್ಟ್ರಗಳು Ukraine ಗೆ ಸಹಾಯ ಮಾಡೋದಕ್ಕೆ ಮುಂದೆ ಬಂದಿರುವಂತದ್ದು.
ಇನ್ನು ಶಾಂತಿ ಒಪ್ಪಂದಕ್ಕೆ ಟ್ರಂಪ್ ಒತ್ತು ರಷ್ಯಾ ಮತ್ತು Ukraine ನಡುವಿನ ಮೂರು ವರ್ಷಗಳ ಯುದ್ಧವನ್ನ ಸಾಧ್ಯವಾದಷ್ಟು ಬೇಗ ಕೊನೆಗೊಳಿಸೋದಕ್ಕೆ Donald Trump ಶಾಂತಿ ಒಪ್ಪಂದಕ್ಕೆ ಒತ್ತಾಯಿಸ್ತಾ ಇದ್ರು. ಇದು ನಿನ್ನೆ ಒಂದೇಯಿಂದ ನಡೀತಾ ಇರುವಂತದ್ದಲ್ಲ, ಮೂರು ವರ್ಷಗಳಿಂದ ರಷ್ಯಾ ಮತ್ತು Ukraine ನಡುವೆ ನಡೀತಾ ಇರುವಂತಹ ಯುದ್ಧ, ಅದನ್ನ ಹೇಗಾದ್ರೂ ಮಾಡಿ ಕೊನೆಗೊಳಿಸಬೇಕು ಅಂತ ಹೇಳಿ ಶಾಂತಿ ಒಪ್ಪಂದವನ್ನ ಮಾಡಿಸೋದಕ್ಕೆ ಇವರು ಪ್ರಯತ್ನವನ್ನ ಪಟ್ರು. ಆದ್ರೆ ಜೆಲೆನ್ಸ್ಕಿ ಅವರು ತಮಗೆ ಭದ್ರತೆಯ ಖಾತರಿ ನೀಡಿದ್ರೆ ಮಾತ್ರ ಶಾಂತಿ ಒಪ್ಪಂದಕ್ಕೆ ನಾವು ಸಹಿಯನ್ನ ಹಾಕ್ತೀವಿ, ಖಾತರಿ ನೀಡದೆ ಹೋದ್ರೆ ನಾವು ಶಾಂತಿ ಒಪ್ಪಂದಕ್ಕೆ ಸಹಿಯನ್ನ ಹಾಕೋದಿಲ್ಲ ಅಂತ ಅಂದ್ರು. ಅವ್ರು ಹೇಳಿರುವಂತದ್ದು ಕೂಡ ಒಂದು ರೀತಿ ಸರಿಯಾಗೇ ಇದೆ. ಅವರಿಗೆ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿ ಅವರಿಗೆ ಭದ್ರತೆನೇ ಸಿಕ್ಕಿಲ್ಲ ಅಂತ ಹೇಳಿದ್ರೆ, ಅನಂತರ ಮತ್ತೆ ಇದೇ ಮುಂದುವರಿತು ಅಂತ ಹೇಳಿದ್ರೆ ಅವಾಗ ಏನ್ ಮಾಡೋದು ಅನ್ನೋ ಕಾರಣಕ್ಕೋಸ್ಕರ ಇವರು ನಮಗೆ ಭದ್ರತೆಯ ಸಹಿ ಬೇಕು, ಖಾತ್ರಿ ಸಹಿ ಬೇಕು ಅಂತ ಕೇಳಿದ್ದಾರೆ. ಅದಕ್ಕೆ ರಷ್ಯಾದವರು ಒಪ್ಕೊಂಡಿಲ್ಲ. ಹಾಗಾಗಿ ಇವರ ಒಂದು ಮಾತುಕತೆ ಯಶಸ್ವಿಯಾಗಿ ನಡೆದಿಲ್ಲ. ಖಾತ್ರಿ ಸಿಗ್ಲಿಲ್ಲ ಅಂದ್ರೂ ಕೂಡ ನೀವು ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಬೇಕು ಅಂತ ಹೇಳಿ ಅಮೆರಿಕ ಅಧ್ಯಕ್ಷ ಹೇಳಿದ್ದು ಸರಿ ಇರಲಿಲ್ಲ. ಅದನ್ನ Ukraine ಅಧ್ಯಕ್ಷ ಒಪ್ಕೊಳ್ಳೂ ಇಲ್ಲ. ಹಾಗಾಗಿ ಬೀರುತ್ತೆ ಅನ್ನೋದು ಇನ್ನೂ ಕೂಡ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಈ ಹಿಂದಿನ ಆಡಳಿತದಿಂದ ಉಳಿದಿರುವಂತ ಮೂರು ಪಾಯಿಂಟ್ ಎಂಟು ಐದು ಡಾಲರ್ ಶತಕೋಟಿ ಹಣವನ್ನ Ukraine ಗೆ ಬಳಸಲಾಗುತ್ತದೆ ಅನ್ನೋದ್ರ ಕುರಿತು ಟ್ರಂಪ್ ಆಡಳಿತ ಅನಿಶ್ಚಿತವಾಗಿಯೇ ಇದೆ. ಈ ನಿರ್ಬಂಧವು ಈ ಹಿಂದೆ ನಿಗದಿಪಡಿಸಲಾಗಿದ್ದಂಥ ಒಪ್ಪಂದಗಳು ಮತ್ತು ಹೆಚ್ಚಿನದು. ಇದು ಈಗಾಗಲೇ ತಪ್ಪಿಸಲಾಗ್ತಾ ತಲುಪಿಸಲಾಗ್ತಾ ಇರುವಂತಹ ಪ್ರಮುಖ ಮಿಲಿಟರಿ ನೆರವಿಗೆ ಅಪಾಯವನ್ನುಂಟು ಕೂಡ ಮಾಡಬಹುದು. ಇದಷ್ಟೇ ಅಲ್ಲದೆ ಅಮೆರಿಕ ಮತ್ತು Ukraine ನಡುವೆ ಒಂದು ಒಪ್ಪಂದಕ್ಕೆ ಸಹಿ ಹಾಕೋದು, ಅದರ ಅಡಿಯಲ್ಲಿ ಅಮೆರಿಕವು Ukraine ನ ನೈಸರ್ಗಿಕ ಸಂಪನ್ಮೂಲಗಳಿಂದ ಭವಿಷ್ಯದ ಆದಾಯದ ದೊಡ್ಡ ಪಾಲನ್ನ ಪಡಿಬೇಕಿತ್ತು. ಆದರೆ ಕಳೆದ ಸಭೆಯ ನಂತರ ಶಾಂತಿ ಒಪ್ಪಂದವು ಮುರಿದು ಬೀಳ್ತಾ ಬೀಳ್ತಾ ಇರೋದು ಕಂಡು ಬಂದಿದೆ. ರಷ್ಯಾ ಮತ್ತು Ukraine ನಡುವಿನ ಯುದ್ಧದ ಕುರಿತು ಓವಲ್ ಕಚೇರಿಯಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು Ukraine ಅಧ್ಯಕ್ಷ ಜೆಲೆನ್ಸ್ಕಿ ನಡುವೆ ಒಂದಷ್ಟು ಚರ್ಚೆಗಳು ಬಿಸಿ ವಿಕೋಪಕ್ಕೆ ತಿರುಗಿ ಇಬ್ಬರ ನಡುವೆ ವಾಗ್ವಾದ ಎಲ್ಲ ನಡೀತು. ಆದ್ರೂ ಕೂಡ ಏನು ಪ್ರಯೋಜನ ಆಗ್ಲಿಲ್ಲ. ಇದಾದ ಕೆಲವೇ ನಂತರ ಯುರೋಪ್ನ ಹಲವು ರಾಷ್ಟ್ರಗಳು ಒಬ್ಬೊಬ್ಬರಾಗಿ ಜೆಲೆನ್ಸ್ಕಿ ಪರ ನಿಲ್ತಾ ಇದ್ದಾರೆ. ಅದರಂತೆ ಯುದ್ಧ ಪೀಡಿತ Ukraine ಗೆ ಯುನೈಟೆಡ್ ಕಿಂಗ್ಡಮ್ ಭಾರೀ ಮೊತ್ತದ ಹಣವನ್ನ ಸಾಲದ ರೂಪದಲ್ಲಿ ಕೊಟ್ಟಿರುವಂಥದ್ದು. ಯಾವಾಗ ಅಮೆರಿಕ ಸಹಾಯವನ್ನ ಮಾಡ್ಲಿಲ್ವೋ, ತಾನು ಮಾಡ್ತಾ ಇದ್ದಂತ ಒಂದಷ್ಟು ಸಹಾಯಗಳನ್ನ ಹಿಂದೆ ತೆಗೆದುಕೊಳ್ಳೋದಕ್ಕೆ ಯಾವಾಗ ಬಂತೋ, ಮಿಲಿಟರಿ ಸೇವೆಗಳನ್ನ ಯಾವಾಗ ನಿಲ್ಲಿಸ್ತೋ, ಅವಾಗ Ukraine ಸಹಾಯಕ್ಕೆ ಬಂದಿರುವಂಥದ್ದೇ ಯುನೈಟೆಡ್ ಕಿಂಗ್ಡಮ್. ಭಾರೀ ಪ್ರಮಾಣದ ಹಣದ ಸಹಾಯವನ್ನ ಸಾಲದ ರೂಪದಲ್ಲಿ Ukraine ಗೆ ಯುನೈಟೆಡ್ ಕಿಂಗ್ಡಮ್ ಕೊಟ್ಟಿರುವಂಥದ್ದು.
ಶನಿವಾರ ಲಂಡನ್ ಡೌನಿಂಗ್ ಸ್ಟ್ರೀಟ್ನಲ್ಲಿ Ukraine ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಅವರು ಯುಕೆ ಪ್ರಧಾನಿ ಕೀರ್ ಸ್ಟಾರ್ಮರ್ ಅವರನ್ನ ಭೇಟಿಯಾಗಿದ್ದಾರೆ. ಈ ವೇಳೆ ಸ್ಟಾರ್ಮರ್ ಅವರು ರಷ್ಯಾ ವಿರುದ್ಧದ ಯುದ್ಧದಲ್ಲಿ ಬ್ರಿಟನ್ಗೆ ತಮ್ಮ ಅಚಲ ಬೆಂಬಲವನ್ನ ಪುನರುಚ್ಚರಣೆ ಪುನರ್ ಉಚ್ಚಾರಣೆ ಮಾಡಿದ್ದಾರೆ. ಈ ವೇಳೆ ಬ್ರಿಟನ್ ದೇಶದೊಂದಿಗೆ Ukraine ನ ರಕ್ಷಣಾ ಸಾಮರ್ಥ್ಯಗಳನ್ನ ಹೆಚ್ಚು ಮಾಡುವಂತ ಎರಡು ಪಾಯಿಂಟ್ ಎರಡು ಆರು ಶತಕೋಟಿ ಪೌಂಡ್ಗಳ ಸಾಲ ಒಪ್ಪಂದಕ್ಕೆ ಸಹಿಯನ್ನ ಕೂಡ ಈಗಾಗಲೇ ಹಾಕಿದೆ. ಅಮೆರಿಕಕ್ಕಿಂತಲೂ ಕೂಡ ಬ್ರಿಟನ್ನಲ್ಲಿ ಭಿನ್ನ ವಾತಾವರಣ. Ukraine ಯುದ್ಧವನ್ನ ಕೊನೆಗೊಳಿಸುವ ಕುರಿತು ಟ್ರಂಪ್ ಅವರೊಂದಿಗಿನ ಮಾತುಕತೆ ಸಮಯದಲ್ಲಿ ಓವಲ್ ಕಚೇರಿಯಲ್ಲಿ ಇದ್ದಂಥ ಉದ್ವಿಗ್ನ ವಾತಾವರಣಕ್ಕಿಂತ ಭಿನ್ನವಾಗಿ ಉಕ್ರೇನಿಯನ್ ಅಧ್ಯಕ್ಷರನ್ನ ಸ್ಟಾರ್ಮರ್ ಅವರು ಹತ್ತು ಡೌನಿಂಗ್ ಸ್ಟ್ರೀಟ್ ನಿವಾಸದ ಹೊರಗೆ ಎಲ್ಲರೆದುರು ಅಪ್ಕೊಂಡಿರುವಂಥದ್ದು. ಇದನ್ನ ಜೆಲೆನ್ಸ್ಕಿ ಅವರು ಉತ್ಸಾಹ ಭರಿತ ಅಂತ ಹೇಳಿ ವಿವರಣೆಯನ್ನು ಕೊಟ್ಟಿದ್ದಾರೆ. ನಂತರ ಸಭೆಯಲ್ಲಿ ಮೂರು ವರ್ಷಗಳ ಹಿಂದೆ ರಷ್ಯಾ Ukraine ಮೇಲೆ ಆಕ್ರಮಣವನ್ನ ಪ್ರಾರಂಭ ಮಾಡಿದಾಗಿಂದ ಹಿಡಿದು Ukraine ಗೆ ಅಗಾಧ ಬೆಂಬಲವನ್ನ ನೀಡಿದ್ದಕ್ಕಾಗಿ ಯುಕೆಗೆ ಧನ್ಯವಾದವನ್ನ ಕೂಡ ಅರ್ಪಿಸಿದ್ದಾರೆ. ಇನ್ನು ಜೆಲೆನ್ಸ್ಕಿ ಭೇಟಿಯ ವೇಳೆ ಅಪಾರ ಸಂಖ್ಯೆಯ ಜನರು ಸ್ಟ್ರೀಟ್ಗೆ ಆಗಮಿಸಿ ಜೆಲೆನ್ಸ್ಕಿಗೆ ಬೆಂಬಲವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನೀವು ತಗೊಂಡಿರುವಂತಹ ನಿರ್ಧಾರ ಸರಿಯಾಗಿದೆ, ಅಮೆರಿಕದ ಮಾತನ್ನ ಕೇಳದೆ ಅವರು ಏನ್ ಹೇಳ್ತಾರೋ ಅದಕ್ಕೆ ಯಾವುದಕ್ಕೂ ಕೂಡ ಒಪ್ಕೊಳ್ದೆ ನೀವು ಏನು ಒಂದು ನಿರ್ಧಾರವನ್ನು ತಗೊಂಡಿದ್ದೀರಾ, ನಮ್ಮ ಒಂದು ಭದ್ರತೆಗೆ ಅವರು ಒಪ್ಕೊಂಡ್ರೆ ಮಾತ್ರ ನಾವು ಸಹಿಯನ್ನ ಹಾಕ್ತೀವಿ ಅಂತ ಏನ್ ಹೇಳಿದಾರೋ ಏನ್ ಹೇಳಿದ್ರೋ ಆ ಒಂದು ನಿರ್ಧಾರ ನಿಮ್ಮ ನಿರ್ಧಾರ ಸರಿಯಾಗಿದೆ, ನಿಮ್ಮ ಈ ಒಂದು ನಿರ್ಧಾರಕ್ಕೆ ನಮ್ಮ ಎಲ್ಲರ ಬೆಂಬಲ ಇದೆ ಅಂತ ಹೇಳಿ ಎಲ್ಲರೂ ಕೂಡ ತಮ್ಮ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಯುರೋಪಿಯನ್ ನಾಯಕರ ಶೃಂಗಸಭೆಗೂ ಮುನ್ನ ನಡೆದಂತ ಸ್ಟಾರ್ಮರ್ ಮತ್ತು ಜೆಲೆನ್ಸ್ಕಿ ಅವರ ಸಭೆಯಲ್ಲಿ ಎರಡು ಪಾಯಿಂಟ್ ಅವರು ಸಾಲ ಒಪ್ಪಂದಕ್ಕೆ ಸಹಿಯನ್ನ ಕೂಡ ಹಾಕಿದ್ದಾರೆ. ಇನ್ನು ಮಂಜೂರಾದಂತ ಹಣವು ಮುಂದಿನ ವಾರದ ಕೊನೆಯಲ್ಲಿ Ukraine ತಲುಪುವಂತ ನಿರೀಕ್ಷೆ ಇದೆ. ಟ್ರಂಪ್ ಜೊತೆ ಜಗಳದಿಂದ ಹೀರೋ ಆದ್ರೂ ಜೆಲೆನ್ಸ್ಕಿ ಅಂತ ಕೂಡ ಹೇಳ್ತಿದ್ದಾರೆ. ಯಾಕಂದ್ರೆ ಟ್ರಂಪ್ ಜೊತೆ ಏನೂ ಮಾತನಾಡದೆ ಅಮೆರಿಕ ಅಧ್ಯಕ್ಷ. ಇನ್ನು Ukraine ಜನರು ಈ ಎಲ್ಲಾ ಟೀಕೆ ಟಿಪ್ಪಣಿಗಳ ಹೊರತಾಗಿಯೂ ಕೂಡ ತಮ್ಮ ನಾಯಕ ಜೆಲೆನ್ಸ್ಕಿ ಪರವಾಗಿ ತಮ್ಮ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಓವಲ್ ಕಚೇರಿಯಲ್ಲಿ ಅಮೆರಿಕ ಅಧ್ಯಕ್ಷ Donald Trump ಮತ್ತು Ukraine ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ವಾಗ್ವಾದ ನಡೆಸಿದ ನಂತರ Ukraine ನಲ್ಲಿ ಜೆಲೆನ್ಸ್ಕಿ ಪಕ್ಷಾತೀತವಾಗಿ ಹೀರೋ ಆಗಿದ್ದಾರೆ. ಮೂಲೆ ಮೂಲೆಯಿಂದ ಜನರು ವ್ಯಾಪಕವಾಗಿ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಫೆಬ್ರವರಿ ಇಪ್ಪತ್ತೆಂಟರಂದು ಅಮೆರಿಕ ಅಧ್ಯಕ್ಷ ಟ್ರಂಪ್ ಮತ್ತು ಉಪಾಧ್ಯಕ್ಷ ಜೆಡಿ ವ್ಯಾನ್ ಉಕ್ರೇನಿಯನ್ ನಾಯಕ ಒಲಿಡಿಮಿರ್ ಜೆಲೆನ್ಸ್ಕಿ ಅವರನ್ನ ಬಹಿರಂಗವಾಗಿ ಕ್ಯಾಮರಾ ಮುಂದೆನೆ ಮಾತಿನಲ್ಲಿ ಕೆಳಗೆ ಹಾಕೋದಕ್ಕೆ ನೋಡಿದ್ರು. ಆದ್ರೆ ಜೆಲೆನ್ಸ್ಕಿ ಮಾತ್ರ ದಿಟ್ಟವಾಗಿ ಅದನ್ನೆಲ್ಲವನ್ನ ಹೆದರಿಸಿ ತನ್ನ ದೇಶದ ಘನತೆಗಾಗಿ ಅಂತ ಮಾತನಾಡ್ಕೊಳ್ತಾ ಇರುವಂತದ್ದು. ಇನ್ನು ಅಮೆರಿಕದಂತಹ ರಾಷ್ಟ್ರಗಳ ಮುಂದೆ ಪುಟ್ಟ ದೇಶದ ನಾಯಕನೊಬ್ಬ ದಿಟ್ಟವಾಗಿ ಎದುರುತ್ತರ ನೀಡಿದ್ರ ಪರಿಣಾಮ ಯುರೋಪಿಯನ್ ರಾಷ್ಟ್ರಗಳು ಒಲೆಡಿಮಿರ್ ಜೆಲೆನ್ಸ್ಕಿ ಪರವಾಗಿ ನಿಂತು ಬೆಂಬಲವನ್ನ ಕೊಟ್ಟಿದ್ದಾರೆ. ದೊಡ್ಡಣ್ಣ ಅಂತ ಅನ್ಸ್ಕೊಳ್ಳುವಂತ ಅಮೆರಿಕದ ಯಾವಾಗ ಇವ್ರ ನಡುವೆ ವಾಗ್ವಾದ ನಡೀತೋ ಆ ಒಂದು ವಾಗ್ವಾದ ನಡೆದ ಪರಿಣಾಮ ನಾನು ಆಗ್ಲೇ ಹೇಳಿದಾಗೆ ಇವರ ನಡುವೆ ಆಗ್ಬೇಕಾಗಿದ್ದಂತ ಒಪ್ಪಂದ ಕೂಡ ಮುರಿದು ಬೀಳುತ್ತೆ. ಉಕ್ರೇನಿಯನ್ ಸಾಮಾಜಿಕ ಮಾಧ್ಯಮದಲ್ಲಿ ಉಕ್ರೇನಿಯನ್ ಅಧ್ಯಕ್ಷ ಜೆಲೆನ್ಸ್ಕಿಗೆ ವ್ಯಾಪಕವಾದಂತ ಬೆಂಬಲ ಕೂಡ ನೀಡುವಂತ ಅಭಿಯಾನವೇ ಕೂಡ ನಡೆದೋಗಿದೆ. ಟ್ರಂಪ್ ಮತ್ತು ವ್ಯಾನ್ಸ್ ಅವರ ನಡವಳಿಕೆಯು ಯುದ್ಧದಲ್ಲಿ ಮಡಿದವರಿಗೆ ಮತ್ತು ಅವರ ಕುಟುಂಬಗಳಿಗೆ ಮಾಡಿದಂತ ಅವಮಾನ ಆಗಿತ್ತು ಅಂತ ಕೀವ್ನಲ್ಲಿ ನಲವತ್ಮೂರು ವರ್ಷದ ವಿಟಾಲಿನಾ ತಾರಾಸೋವಾ ಹೇಳಿರುವಂಥದ್ದು. ಅವರು ಉಕ್ರೇನಿಯನ್ ಜನರನ್ನ ಗೌರವಿಸೋದಿಲ್ಲ ಅಂತ ಮೂವತ್ತು ವರ್ಷದ ಆಂಡ್ರಿ ಬಿಸಿಸಿಗೆ ಹೇಳಿದ್ದಾರೆ. ಇನ್ನು ರಷ್ಯಾದ ಆಕ್ರಮಣದ ಮೊದಲು ಜೆಲೆನ್ಸ್ಕಿಯವರ ವಿಶ್ವಾಸಾರ್ಹ ರೇಟಿಂಗ್ ಶೇಕಡ ಮೂವತ್ತೇಳರಷ್ಟಿತ್ತು. ಆದರೆ ಯುದ್ಧದ ನಂತರ ಮತ್ತು ಟ್ರಂಪ್ ಜೊತೆ ಆದಂಥ ವಾಗ್ವಾದ, ಮಾತುಕತೆ ಇದೆಲ್ಲವೂ ನಡೆದ ನಂತರ ಒಲೆಡಿಮಿರ್ ಜೆಲೆನ್ಸ್ಕಿ ವಿಶ್ವಾಸಾರ್ಹತೆ ಶೇಕಡ ತೊಂಬತ್ತಕ್ಕೆ ತಲುಪಿರುವಂಥದ್ದು. ಇದಕ್ಕೂ ಮುಂಚೆ ಶೇಕಡ ಮೂವತ್ತೇಳರಷ್ಟಿದ್ದಂಥ ವಿಶ್ವಾಸಾರ್ಹ ಟ್ರಂಪ್ ಮತ್ತು Ukraine ಅಧ್ಯಕ್ಷ ಅವರ ನಡುವೆ ನಡೆದಂಥ ಮಾತು, ವಾಗ್ವಾದದ ಇವೆಲ್ಲದರ ನಂತರ ಅವರ ವಿಶ್ವಾಸಾರ್ಹತೆ ಶೇಕಡ ತೊಂಬತ್ತಕ್ಕೆ ತಲುಪಿದೆ. ಜೆಲೆನ್ಸ್ಕಿಯ ವಿರುದ್ಧದ ತೀವ್ರ ಟೀಕೆಗಳ ಹೊರತಾಗಿಯೂ ಕೂಡ ಅವರಿಗೆ ಬೆಂಬಲ ಹೆಚ್ಚುತ್ತಾ ಇದೆ. ಅವರ ವಿರೋಧಿಗಳು ಸಹ ಜೆಲೆನ್ಸ್ಕಿ ಅವರನ್ನ ಶ್ಲಾಘಿಸಿರುವಂಥದ್ದು. ಅಮೆರಿಕ ಅಧ್ಯಕ್ಷರ ಮುಂದೆ ತಲೆಯನ್ನ ತಗ್ಗಿಸದೆ ಒಲೆಡಿಮಿರ್ ಜೆಲೆನ್ಸ್ಕಿ ದಿಟ್ಟವಾಗಿ ಟ್ರಂಪ್ಗೆ ಎದುರುತ್ತರ ಕೊಟ್ಟ ಪರಿಣಾಮ ಒಲೆಡಿಮಿರ್ ಜೆಲೆನ್ಸ್ಕಿಗೆ ವಿಶ್ವಾಸಾರ್ಹತೆ ಹೆಚ್ಚಿರೋದಂತೂ ಸುಳ್ಳಲ್ಲ. ಇಲ್ಲಿ ಈ ಒಂದು ಶ್ವೇತಾಭವನದಲ್ಲಿ ಆದಂತ ಒಂದು ಯೋಚನೆ ಕೂಡ ಉಕ್ರೇನ್ಗಿರ್ಲಿಲ್ಲ.
Ukraine ಗೆದ್ದಿದ್ದು ರಷ್ಯಾ ಜೊತೆ ಒಪ್ಪಂದವನ್ನ ಮಾಡ್ಕೋತೀವಿ, ಒಪ್ಪಂದ ಮಾಡ್ಕೊಳ್ಳಲ್ಲ ಅಂತೇನಿಲ್ಲ, ಆದ್ರೆ ನಮ್ಗೆ ಭದ್ರತೆಯ ಸಹಿ ಖಚಿತ ಆಗಬೇಕು, ನಮಗೂ ಕೂಡ ಅವರು ಭದ್ರತೆಯ ವಿಚಾರವಾಗಿ ಖಾತರಿಯನ್ನ ಪಡಿಸ್ಬೇಕು, ಆ ರೀತಿ ಖಾತರಿಯನ್ನ ಪಡಿಸಿದ್ರೆ ಮಾತ್ರ ನಾವು ರಷ್ಯಾ ಜೊತೆ ಒಪ್ಪಂದಕ್ಕೆ ಸಹಿ ಹಾಕ್ತೀವಿ, ಮುಂದೆ ಯಾವ ಯುದ್ಧನೂ ಇರೋದಿಲ್ಲ ಅಂತ ಹೇಳಿ Ukraine ಹೇಳ್ತು. ಆದ್ರೆ ಇದಕ್ಕೆ ರಷ್ಯಾನೂ ಒಪ್ಕೊಳ್ಳಿಲ್ಲ. ಈ ಕಡೆ ಅವರಿಬ್ಬರ ಮಧ್ಯೆ ಸಂಧಾನ ಮಾಡೋದಕ್ಕಿದ್ದಂತ ದೊಡ್ಡಣ್ಣ ಅಮೆರಿಕ ಕೂಡ ಇದಕ್ಕೆ ಒಪ್ಕೊಳ್ಳಿಲ್ಲ. ಹಾಗಾಗಿ ರಾಷ್ಟ್ರಗಳಿಂದ ಪರೋಕ್ಷವಾಗಾದ್ರೂ ಸರಿ ಪ್ರತ್ಯಕ್ಷವಾಗಾದ್ರೂ ಸರಿ ಬೆಂಬಲ ಅಂತೂ ಸಿಗ್ತಾ ಇದೆ. ಅದರಲ್ಲೂ ತನ್ನ ದೇಶದ ಜನರ ಬೆಂಬಲ ಸಂಪೂರ್ಣವಾಗಿ Ukraine ಅಧ್ಯಕ್ಷರ ಮೇಲಿದೆ. ಇನ್ನು ಎಷ್ಟು ದಿನಗಳ ಕಾಲ ಇನ್ನೂ ಕೂಡ ಏನು ಒಂದಲ್ಲ ಎರಡಲ್ಲ ಮೂರು ವರ್ಷಗಳಿಂದ ಸತತವಾಗಿ Ukraine ಮತ್ತು ರಷ್ಯಾದ ನಡುವೆ ನಡೀತಾ ಇರುವಂತಹ ಯುದ್ಧ ನಿಲ್ಲುವಂತ ನಿಟ್ಟಿನಲ್ಲಿ ಕಾಣ್ತಾ ಇಲ್ಲ. Ukraine ಹೇಳ್ತಾ ಇರುವಂತಹ ಯಾವ ಮಾತುಗಳಿಗೂ ಕೂಡ ರಷ್ಯಾ ಒಪ್ಕೊಳ್ತಾ ಇಲ್ಲ. ರಷ್ಯಾ ಒಂದು ನಿಟ್ಟಿನಲ್ಲಿ ಕೂಡ ಬರ್ತಾ ಇಲ್ಲ. Ukraine ಹೇಳುವಂತ ಕೆಲವೊಂದಷ್ಟು ಭದ್ರತಾ ವಿಚಾರಕ್ಕೆ ಸಹಿ ಕೂಡ ಆಗ್ತಾ ಇಲ್ಲ. ಈ ಕಡೆ ಅದನ್ನ ಸರಿ ಮಾಡಬೇಕು ಅಂತ ಹೇಳಿ ಬಂದಂತ ಅಮೆರಿಕ ರಷ್ಯಾವನ್ನ ಕೂಡ ಇವರ ಒಂದು ವಿಚಾರವಾಗಿ ಒಪ್ಪಿಸುವಂತ ಪ್ರಯತ್ನವನ್ನ ಕೂಡ ಮಾಡಲಿಲ್ಲ. ಅಮೆರಿಕವು ಕೂಡ ರಷ್ಯಾ ಏನ್ ಹೇಳ್ತಾ ಇದೆಯೋ ಅದೇ ಸರಿ, ಅದೇ ವಿಚಾರವಾಗಿ ಒಪ್ಕೋಬೇಕು ಅನ್ನೋ ರೀತಿನೇ ಶ್ವೇತಭವನದಲ್ಲಿ Ukraine ಅಧ್ಯಕ್ಷರ ಜೊತೆ ಮಾತನಾಡಿರುವಂಥದ್ದು. ಇದ್ಯಾವುದೂ ಕೂಡ Ukraine ಅಧ್ಯಕ್ಷ ಯುನೆಸ್ಕೋಗೆ ಇಷ್ಟವಾಗದಂತ ಕಾರಣ ನೇರವಾಗಿನೇ ಶ್ವೇತಭವನದಿಂದ ಎದ್ದು ಹೋಗಿದ್ದಾರೆ. ನೇರವಾಗಿನೇ ಎಲ್ಲರ ಮುಂದೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಅದರಿಂದ ಅವರಿಗೆ ಒಂದು ರೀತಿ ಮುಜುಗರ ಆಗಿದೆ. ಅವ್ರು ಯಾವತ್ತೂ ಕೂಡ ಊಹೆಯನ್ನ ಮಾಡಿರ್ಲಿಲ್ಲ ಅಂತ ಕೂಡ ಅಲ್ಲಿರುವಂತವ್ರು ಹೇಳಿರುವಂಥದ್ದು. ಅಂದ್ರೆ ಇಷ್ಟೆಲ್ಲ ಆದ್ಮೇಲೂ ಕೂಡ ಅವರು ಸ್ವಲ್ಪವೂ ಭಯವನ್ನ ಪಡದೆ, ಮಿಲಿಟರಿ ಸೇವೆಯನ್ನ ಸ್ಥಗಿತಗೊಳಿಸ್ತೀವಿ ಅಂತ ಹೇಳಿದ ಮೇಲೂ ಕೂಡ ಹಿಂಜರಿಕೆಯನ್ನ ಪಡದೆ, ನಾನು ನನ್ನ ನಿಲುವನ್ನ ಬದಲಾಯಿಸೋದಿಲ್ಲ, ನಮಗೆ ಭದ್ರತೆ ಬೇಕು, ಇಲ್ಲ ಅಂತ ಹೇಳಿದ್ರೆ ನಾನು ಯಾವ ಒಪ್ಪಂದಕ್ಕೂ ಸಹಿಯನ್ನ ಹಾಕೋದಿಲ್ಲ ಅಂತ ಹೇಳಿ ತನ್ನ ನಿಲುವನ್ನ ಭದ್ರವಾಗಿ ಬದಲಾಯಿಸದೆ ನಿಂತ್ಕೊಂಡಿದ್ರು ಉಕ್ರೇನಿಯನ್ ಅಧ್ಯಕ್ಷ. ಆದ ಕಾರಣ ಏನಾಗಿದೆ, ಅವರ ನಿಲುವನ್ನ ಇಂದು ಅಕ್ಕಪಕ್ಕದ ರಾಷ್ಟ್ರಗಳು ಬೆಂಬಲಿಸ್ತಾ ಇವೆ. ಉಕ್ರೇನಿಯನ್ ಜನರು ತಮ್ಮ ಅಧ್ಯಕ್ಷನ ಪರವಾಗಿ ನಿಂತು ಅವರಿಗೆ ಸಂಪೂರ್ಣ ಬೆಂಬಲವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ Ukraine ಗೆ ಯುಕೆಯ ಹಣದ ಬೆಂಬಲ ಕೂಡ ಸಿಕ್ಕಿದೆ. ಈ ವಾರದೊಳಗೆ ಏನು ಅವರು ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ, ಇಷ್ಟು ಫೌಂಡರ್ ಹಣ ಅಂತ ಹೇಳಿ ಅಷ್ಟು ಫೌಂಡರ್ ಹಣ ಬಿಡುಗಡೆ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಆದಷ್ಟು ಬೇಗ ಏನು ಈ ಒಂದು ಯುದ್ಧಗಳು ನಡೀತಾ ಇದೆ Ukraine ಮತ್ತು ರಷ್ಯಾ ನಡುವೆ. ಆ ಯುದ್ಧಗಳು ಆದಷ್ಟು ಬೇಗ ಮುಗಿಲಿ, ಎಲ್ಲವೂ ಕೂಡ ಶಾಂತಿಯುತವಾಗಿ ಮುಗಿಲಿ. ಜೊತೆಗೆ ಏನು ಇವರಿಬ್ಬರ ಮಧ್ಯೆ ಬಂದಂತ ಅಮೆರಿಕ ಅದನ್ನ ಸರಿ ಮಾಡೋದಿಕ್ಕಂತೂ ಆಗ್ಲಿಲ್ಲ. ಅವರು ಒಪ್ಕೊಳ್ದೇ ಇರುವಂತ ಕಾರಣಕ್ಕೆ ಒಂದಷ್ಟು ಸೇವೆಗಳನ್ನೆಲ್ಲ, ಏನೇನು ಸೇವೆಗಳು ಸಿಗ್ತಾ ಇತ್ತು ಅಮೆರಿಕದಿಂದ Ukraine ಗೆ, ಎಲ್ಲವೂ ಕೂಡ ಸ್ಥಗಿತಗೊಳಿಸಿದ್ದಾರೆ. ಇನ್ನು ಮುಂದೆ ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಯುದ್ಧಗಳಾಗದೆ, ಬೇರೆ ರೀತಿ ಪರಿಣಾಮಗಳು ಬೀರದೆ, ಯಾರ ಜನ ಜೀವನಕ್ಕೂ ಕೂಡ ಹಾನಿಯಾಗದೆ, ಯಾವ ಒಂದು ಆಸ್ತಿ ಪಾಸ್ತಿಗಳಿಗೂ ಕೂಡ ನಷ್ಟ ಆಗದೆ, ಎಲ್ಲವೂ ಕೂಡ ಆದಷ್ಟು ಬೇಗ ಸುಖಾಂತ್ಯದಲ್ಲಿ ಅಂತ್ಯ ಆಗ್ಲಿ ಅಂತ ಎಲ್ಲರೂ ಕೂಡ ಆಶಿಸ್ತಾ ಇದ್ದಾರೆ, ಎಲ್ಲರೂ ಕೂಡ ಅದನ್ನೇ ಬಯಸ್ತಾ ಇರೋದು. ಎಸ್, ನೀವು ನೋಡಿದ್ರಿ ಒಂದಷ್ಟು ವಿಷಯ ವಿಚಾರಗಳನ್ನ, Ukraine, ಬ್ರಿಟನ್ ಮತ್ತೆ ಅಮೆರಿಕ, ರಷ್ಯಾ ಏನ್ ಆಗ್ತಾ ಇದೆ, ಯಾಕೆ ಈ ರೀತಿ ಆಗ್ತಾ ಇದೆ, ಯಾಕೆ ಅವರು ಆ ಒಂದು ವಿಚಾರಕ್ಕೆ ಒಪ್ಕೊಳ್ಳಿಲ್ಲ, ಟ್ರಂಪ್ ಹೇಳಿದಂತ ವಿಚಾರಕ್ಕೆ ಯಾಕೆ Ukraine ಅಧ್ಯಕ್ಷ ಒಪ್ಕೊಳ್ಳಿಲ್ಲ ಅಂತ ಹೇಳಿ ಎಲ್ಲ ಒಂದಷ್ಟು ವಿಚಾರಗಳು ಈ ದಿನದ ನಮ್ಮ suddi vishesha ಕಾರ್ಯಕ್ರಮದಲ್ಲಿ ನಾವು ಕೂಡ ತಿಳಿಸಿದೀವಿ. ಮತ್ತೆ ಮತ್ತೊಂದು ವಿಶೇಷವಾದಂತ ವಿನೂತನವಾದಂತ ಸುದ್ದಿಯೊಂದಿಗೆ ಮತ್ತೆ ನಾಳಿನ ಸುದ್ದಿ ವಿಶೇಷ ವಿಶೇಷದಲ್ಲಿ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.